ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಭವಿಷ್ಯಗೆ ಭುವನ್ ಮತ್ತು ಯಮುನಾ ಮಾಡಿದ ಅವಮಾನ ನೆನೆದು ಮಾಯಾಗೆ ಒಂದು ಪ್ಲಾನ್ ಒಳಿತು. ಅದರಲ್ಲಿ ಎರಡು ಹಕ್ಕಿ ಒಡೆಯೋ ಹುನ್ನಾರು ಮಾಡ್ತಾಳೆ. ಮುಂದೆ ಭವಿಷ್ಯ ಎಂದಿನಂತೆ ತನ್ನ ಕೆಲಸ ಮಾಡ್ತಿದ್ರು ಅವಳಿಗೆ ಕೋಪ ಬರುವಂತೆ ಮಾಡಿ ಅವಳನ್ನು ಯಶೋಧ ಮತ್ತು ಭುವನ್ ಮುಂದೆ ಕೆಟ್ಟವಳನ್ನಾಗಿ ಮಾಡಿಸುತ್ತಾಳೆ. ಅಂದಿನಿಂದ ದಿನದಿಂದ ದಿನಕ್ಕೆ ಭವಿಷ್ಯ ಮುಖ ನೋಡಿದ್ರು ಯಶೋಧ ಅವರು ಬೈಕೊಂಡುತ್ತಿರುವಂತೆ ಮಾಡಿದರೆ, ಇನ್ನೊಂದು ಕಡೆ ಭವಿಷ್ಯದ ಜೊತೆ ಅಷ್ಟೋ ಇಷ್ಟೋ ಮಾತಾಡುವ ಹುಡುಗ ಭುವನ್ ಅವಳ ಮುಖ ಕೂಡ ನೋಡದೆ ಹೋಗ್ತಾನೆ. ಎಷ್ಟೋ ಬಾರಿ ಅವರ ಮಾವನ ರೂಮ್ನಲ್ಲಿ ಇದ್ರೂ ಅವನು ನೋಡದೆ ಅಲ್ಲಿಂದ ಹೋಗ್ತಾನೆ. ಭವಿಷ್ಯ ಊಟ ಸರಿಯಾಗಿ ಮಾಡದೆ ಹುಷಾರಿಲ್ಲದೆ ಮಲಗಿದ್ದಾಗಲೂ ಯಾರೂ ನೋಡುವುದಿಲ್ಲ. ಭವಿಷ್ಯ ಒಬ್ಬಳೇ ಕಷ್ಟಪಡ್ತಿದ್ಲು. ಮನೆ ಕೆಲಸದವರು ಇದನ್ನು ನೋಡಿ ಮರುಗಿ ಸಹಾಯಕ್ಕೆ ಬಂದರೂ ಮಾಯಾ ಅದನ್ನು ತಡೆಯುತ್ತಿದ್ಲು. ಒಂದು ದಿನ ಮಾಯಾ ಭುವನ್ ಹತ್ರ ಭವಿಷ್ಯಗೆ ಡೈವರ್ಸ್ ಕೊಡು ಎಂದಳು. ಭುವನ್, ನಾನು ಡೈವರ್ಸ್ ಕೊಟ್ಟರು ಕೊಡದಿದ್ರು ಅವಳು ಇದೇ ಮನೆಯಲ್ಲಿ ಇರಬೇಕು ಮಾಯಾ, ಅವಳಿಗೆ ಯಾರೂ ಇಲ್ಲ. ಅಪ್ಪ ಅವಳನ್ನು ಕಂಡ್ರೆ ತುಂಬ ಇಷ್ಟಪಡೋರು. ಅವಳು ನನ್ನ ಹೆಂಡತಿ ಆಗಿ ಇರದಿದ್ರು ಅವಳು ಈ ಮನೆ ಮಗಳಾಗಿ ಇದ್ದೇ ಇರ್ತಾಳೆ, ಅದನ್ನು ನೀನು ಒಪ್ಕೋ ಎಂದ. ಮಾಯಾ ಸರಿ, ನಾನು ನನ್ನ ಮಗು ಬೇಕೋ ಇಲ್ಲ ಭವಿಷ್ಯ ಬೇಕೋ ಎಂದಳು. ಭುವನ್, ನೀನು ನನ್ನ ಹೆಂಡತಿ, ನಿನ್ನ ಹೇಗೆ ಬಿಟ್ಕೊಡ್ಲಿ ಎಂದ. ಮಾಯಾ ಸರಿ, ಹಾಗಾದರೆ ಅವಳಿಗೆ ಡೈವರ್ಸ್ ಕೊಡು, ಅವಳು ಆಮೇಲೂ ಇಲ್ಲೇ ಇರ್ಬೋದು, ಬಟ್ ಅವಳು ನಿನ್ನ ಹೆಂಡತಿಯಾಗಿ ಮಾತ್ರ ಇರಬಾರ್ದು ಎಂದಳು. ಭುವನ್ ಸರಿ, ನೀನು ಟೆನ್ಷನ್ ಆಗಬೇಡ, ಡಾಕ್ಟರ್ ಹೇಳಿದ್ದಾರೆ ಅಲ್ವಾ ಅವ್ರಿಗೆ ಎಮೋಷನ್ ಆಗದಂತೆ ನೋಡ್ಕೊಳ್ಳಿ ಅಂತ, ನೀನು ಅಷ್ಟೇ ಬೇರೆಲ್ಲ ವಿಷಯ ತಲೆಗಾಕೊಳ್ಳೋದು ಬಿಟ್ಟು ನೆಮ್ಮದಿಯಾಗಿರು ಎಂದ. ಮಾಯಾ ಸರಿ ಎಂದು ಸುಮ್ಮನಾಗಿ ಹೇಗಾದ್ರೂ ಮಾಡಿ ಅವಳ ಕೈಯಲ್ಲಿ ಡೈವರ್ಸ್ ಪೇಪರ್ಸ್ಗೆ ಸೈನ್ ಮಾಡಿಸ್ಕೋಬೇಕು ಎಂದು ನಿರ್ಧಾರ ಮಾಡಿದ್ಲು. ಮಾಯಾ ಪ್ಲಾನ್ ಪ್ರಕಾರ ಭುವನ್ ಕೈಯಲ್ಲಿ ಅವನಿಗೆ ಗೊತ್ತಿಲ್ಲದಂತೆ ಫೈಲ್ಗಳ ಮಧ್ಯೆ ಪೇಪರ್ ಇಟ್ಟು ಪಿ ಎ ಹತ್ರ ಹೇಳಿ ಸೈನ್ ಮಾಡಿಸ್ಕೊಂಡ್ಲು. ಅವಳು ಎಣಿಸಿದಂತೆ ಈಗ ಭವಿಷ್ಯ ಸೈನ್ ಬೇಕಿತ್ತು. ಅದಕ್ಕೆ ಮನೆಯಲ್ಲಿ ಭವಿಷ್ಯಗೆ ಗೊತ್ತಿಲ್ಲದಂತೆ ತನಗೆ ಗೊತ್ತಿದ್ದ ಹುಡುಗನ ಮನೆ ಡ್ರೈವರ್ ಥರ ಸೇರಿಸಿದ್ಲು. ಮಾಯಾ ಹೇಳ್ದಂತೆ ಅವನು ಭವಿಷ್ಯ ಹತ್ರ ಮಾತಾಡೋದು, ಭವಿಷ್ಯ ಜಾಸ್ತಿ ಮಾತಾಡದೇ ಇದ್ರೂ ತಂಗಿ ಥರ ಎಂದು ಅವಳ ಜೊತೆ ಮಾತಾಡೋನು. ಆದರೆ ಅವನು ಯಶೋಧ ಮತ್ತು ಭುವನ್ ಮುಂದೆ ಬೇರೆ ಥರನೇ ನಡೆದುಕೊಳ್ಳೋನು. ಅದರಂತೆ ಭುವನ್ ಮತ್ತು ಯಶೋಧ ಅವರಿಗೆ ಸ್ವಲ್ಪ ಮಟ್ಟಿಗೆ ಭವಿಷ್ಯ ಮೇಲೆ ಅಸಮಾಧಾನ ಉಂಟಾಯಿತು. ಭವಿಷ್ಯ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದು ಹೋಗಿದ್ದ ಹುಡುಗಿ ಒಮ್ಮೆ ಡ್ರೈವರ್ ಅಜಯ್ ಜೊತೆ ಇದ್ದಂತೆ ಪ್ಲಾನ್ ಮಾಡಿ ಅದನ್ನು ಭುವನ್ ಫೋನ್ಗೆ ಫೋಟೋ ತೆಗೆದು ಕಳಿಸಿದ್ಲು. ಭುವನ್ ಇದನ್ನು ನಂಬದೆ ಅವಳ ಹತ್ರನೇ ಕೇಳಬೇಕು ಎಂದು ಬಂದ. ಅಲ್ಲಿ ಅಜಯ್ ಮಾಯಾ ಪ್ಲಾನ್ ಪ್ರಕಾರ ನೆಲದಲ್ಲೇ ಆಯಿಲ್ ಹಾಕಿ ಭವಿಷ್ಯ ಜಾರಿ ಬೀಳುವಂತಾದಾಗ ಅಲ್ಲಿಗೆ ಬಂದ ಅಜಯ್ ಅವಳನ್ನು ತಬ್ಬಿ ಹಿಡಿದಿದ್ದ.
ಸರಿಯಾಗಿ ಇದೇ ಸಮಯಕ್ಕೆ ಭುವನ್ ಅದನ್ನು ನೋಡಿ ಕೋಪದಲ್ಲಿ ತನ್ನ ರೂಮ್ ಸೇರಿದ. ಭವಿಷ್ಯ ಜೊತೆ ಒಮ್ಮೆ ಇದೇ ವಿಷಯಕ್ಕೆ ಮಾಯಾ ಜಗಳ ತೆಗೆದ್ಲು. ಆಗ ಮಾಯಾ ಭವಿಷ್ಯನ ಹೇಗೆಲ್ಲ ಕಾಡಿಸಿದಳು ಎಂದು ಅವಳ ಬಾಯಲ್ಲೇ ಹೇಳುತ್ತಿದ್ದುದನ್ನು ಮನೆಯಲ್ಲಿದ್ದ ಡ್ರೈವರ್ ಅಜಯ್ ಸಮಯಕ್ಕೆ ಬೇಕಾಗುತ್ತೆ ಎಂದು ರೆಕಾರ್ಡ್ ಮಾಡಿಕೊಂಡಿದ್ದ. ಅವತ್ತು ತನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಕ್ಕೆ ಭವಿಷ್ಯ ಕೆರಳಿ ಮಾಯಾ ಮೇಲೆ ಕೈ ಮಾಡಿದ್ಲು. ಅದೇ ಸಮಯಕ್ಕೆ ಭುವನ್ ಕಾರ್ ಬಂತು. ಭುವನ್ ಮತ್ತೆ ಯಶೋದ ಹೊರಗೋಗಿದ್ರು. ಇದೇ ಸಮಯಕ್ಕೆ ಮನೆಗೆ ಬಂದರು. ತಕ್ಷಣ ಮಾಯಾ ಅಲರ್ಟ್ ಆದ್ಲು. ಭವಿಷ್ಯ ಅದನ್ನು ತಿಳಿಯದೆ ಹೊಡೆದಿದ್ಲು. ಆದರೆ ಮಾಯಾ ಬೇಕೆಂದೇ ಹೊಟ್ಟೆ ಕೆಳಗಾಕಿ ಬಿದ್ದು ಅಮ್ಮ ಹೊಟ್ಟೆ ನೋವು ಎಂದು ನರಳಾಡುತ್ತಾ ಒತ್ತಾಡಕ್ಕೆ ಶುರು ಮಾಡಿದ್ಲು. ಭವಿಷ್ಯಗೆ ಗೊತ್ತಿತ್ತು ನಾನು ಅಷ್ಟು ಜೋರಾಗಿ ಹೊಡೆದಿಲ್ಲ ಎಂದು. ತಕ್ಷಣ ಅದನ್ನು ನೋಡಿದ ಭುವನ್ ಓಡ್ ಬಂದು ಮಾಯಾ ಕೈ ಹಿಡಿದು ಏನಾಗಿದೆ ಎಂದ. ಮಾಯಾ ಹೊಟ್ಟೆ ತುಂಬ ನೋವಾಗ್ತಿದೆ, ಪ್ಲೀಸ್ ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡೋಗು ಎಂದಳು. ಭುವನ್ ಭವಿಷ್ಯ ಕಡೆ ಕೋಪದಲ್ಲಿ ನೋಡಿ ಬೇಗ ಮಾಯಾನ ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ. ಅಲ್ಲಿ ಮಾಯಾ ಅಡ್ಮಿಷನ್ ಮಾಡಿ ಯಶೋಧ ಮತ್ತು ಭುವನ್ ಹೊರಗೆ ಕಾಯ್ತಿದ್ರು. ಸ್ವಲ್ಪ ಸಮಯ ಬಿಟ್ಟು ಹೊರಗೆ ಬಂದ ಡಾಕ್ಟರ್, ಸಾರಿ ಮಿಸ್ಟರ್, ಮಗು ಅಬಾರ್ಟ್ ಆಗಿದೆ ಎಂದರು. ಯಶೋದವರು ಕಣ್ಣು ತುಂಬಿಕೊಂಡ್ರೆ ಭುವನ್ ಕೋಪದಲ್ಲಿ ಖುದ್ದು ಇದಕ್ಕೆಲ್ಲ ಕಾರಣ ಭವಿಷ್ಯ ಎಂದು ಮನದಲ್ಲೇ ಅವಳು ಇನ್ನೂ ನಮ್ಮ ಮನೆಯಲ್ಲಿ ಇರಬಾರ್ದು ಎಂದು ಡಿಸೈಡ್ ಮಾಡ್ದ. ಭುವನ್ ಯಶೋಧ ಇಬ್ಬರು ಮನೆಗೆ ಬಂದಾಗ ಸುಮಾರು ರಾತ್ರಿ ಒಂಬತ್ತು ಗಂಟೆ. ಹಾಸ್ಪಿಟಲ್ನಲ್ಲಿ ಮಾಯಾ ಕಣ್ಬಿಟ್ಟು ಅವಳು ಸ್ವಲ್ಪ ಕಣ್ಣೀರು ಸುರಿಸಿ ಇಲ್ಲ ಸಲ್ಲದು ಭವಿಷ್ಯ ಮೇಲೆ ಹೇಳಿ ಕಳಿಸಿದ್ಲು. ಭವಿಷ್ಯ ಅಲ್ಲೇ ಹಾಲ್ನಲ್ಲಿ ಕೂತು ಕಾಯ್ತಿದ್ಲು. ಒಮ್ಮೆಲೆ ಇಬ್ಬರು ಬಂದವರು ಒಬ್ಬರ ಮೇಲೆ ಒಬ್ಬರು ಭವಿಷ್ಯ ಮೇಲೆ ಕೈ ಮಾಡಿದ್ರು. ಯಶೋಧ ಅವರು ಭವಿಷ್ಯ ಕೂದಲು ಹಿಡಿದು ನೀನು ಒಂದು ಹೆಣ್ಣ ಎಂದರು ಕೋಪದಲ್ಲಿ. ಭುವನ್ ಕೋಪದಲ್ಲಿ ನೀನು ಒಬ್ಳು ಕೊಲೆಗಾತಿ, ಇನ್ನೂ ಕಣ್ಣು ಬಿಡದ ಮಗುನ ಸಾಯಿಸ್ಬಿಟ್ಟೆಯಲ್ಲೇ ಎಂದು ಒಡೆದ. ಭವಿಷ್ಯ ಮಾತಾಡೋಕ್ಕೆ ಅವಕಾಶ ಕೊಡದೆ ಅವಳನ್ನು ಹೊರಗಾಕುವಾಗ ಅವನ ಕಣ್ಣಿಗೆ ಬಿದ್ದಿದ್ದು ಅಲ್ಲೇ ಟೇಬಲ್ ಮೇಲೆ ಮಾಯಾ ಇಟ್ಟಿದ್ದಂಥ ಡೈವರ್ಸ್ ಪೇಪರ್. ಅದನ್ನು ನೋಡಿದ ಭುವನ್ ತನ್ನ ಸೈನ್ ಇದ್ದಿದ್ದನ್ನು ನೋಡಿದ್ರೂ ತಲೆ ಕೆಡಿಸ್ಕೊಳ್ಳದೆ ಭವಿಷ್ಯ ಮುಖದೆದುರು ಅದನ್ನು ಹಿಡಿದು ಸೈನ್ ಮಾಡು ಎಂದ ತುಂಬ ರೂಢಾಗೆ. ಭವಿಷ್ಯ ಪ್ಲೀಸ್ ನಾನೇನು ಮಾಡಿಲ್ಲ ಎಂದಳು ಅಳುತ್ತಾ. ಬಟ್ ಅವನು ಇನ್ನ ಒಂದು ಮಾತು ಹೊರಗೆ ಬಂದರೂ ಚೆನ್ನಾಗಿರಲ್ಲ, ಸೈನ್ ಮಾಡು ಎಂದ ಕೋಪದಲ್ಲಿ. ಭವಿಷ್ಯ ಅಳುತ್ತಲೇ ಸೈನ್ ಮಾಡಿದ್ಲು. ತಕ್ಷಣ ಯಶೋದವರು ಅವಳ ಕೂದಲು ಹಿಡಿದು ಆ ಮನೆಯಿಂದ ಹೊರಗೆ ದೂಡಿದ್ರು. ಭವಿಷ್ಯ ಅತ್ತೆ ಪ್ಲೀಸ್, ಬೇಕಾದರೆ ನಾಳೆ ಹೋಗ್ತೀನಿ ಪ್ಲೀಸ್ ಅತ್ತೆ, ಎಲ್ಲೋಗ್ಲಿ ಇಷ್ಟೊತ್ತಲ್ಲಿ ಪ್ಲೀಸ್ ಎಂದು ಯಶೋದವರ ಕಾಲೆಳೆಲು. ಯಶೋದ ಕೋಪದಲ್ಲಿ ಅವಳನ್ನು ತಳ್ಳಿ ಡೋರ್ ಹಾಕಿ ಸೆಕ್ಯೂರಿಟಿಗೆ ಕಾಲ್ ಮಾಡಿ ಅವಳನ್ನು ಗೇಟಿಂದ ಹೊರಗಾಕು ಎಂದರು. ಸೆಕ್ಯೂರಿಟಿ ಬಂದು ಭವಿಷ್ಯಮ್ಮ ಪ್ಲೀಸ್ ಇಲ್ಲಿಂದ ಹೊರಡಿ, ಅವರು ಮನುಷ್ಯರಲ್ಲ, ಬದುಕು ದೊಡ್ಡದು, ನೀನಿನ್ನೂ ಚಿಕ್ಕವಳು ಎಂದು ಬುದ್ಧಿ ಹೇಳಿದ್ರು. ಅವರಿಗೂ ನೋವಾಗಿತ್ತು. ಎಷ್ಟು ಕೆಟ್ಟ ಜನ, ಒಂದು ಹೆಣ್ಣು ಅನ್ನೋದನ್ನು ನೋಡದೆ ಅರ್ಧ ರಾತ್ರಿಯಲ್ಲಿ ಹೊರಗಾಕಿದ್ದಾರೆ ಎಂದುಕೊಂಡ್ರು. ಭವಿಷ್ಯ ತನ್ನ ಕಣ್ಣೀರನ್ನು ಒರೆಸ್ಕೊಂಡು ಹೊರಗೆ ನಡೆಯುವ ಹುಡುಗಿನ ಸೆಕ್ಯೂರಿಟಿ ತಡೆದು, ನೀನು ನಮ್ಮ ಮನೆಗೆ ಬಾರಮ್ಮ, ನಾಳೆ ಬೇಕಾದರೆ ಬೇರೆಲ್ಲಾದರೂ ಹೋಗಿ ಬಂತೆ, ಇಷ್ಟೊತ್ತೆಲ್ಲ ಸೇಫ್ ಅಲ್ಲ ಎಂದರು ಕನಿಕರದಲ್ಲಿ. ಭವಿಷ್ಯ, ಪರವಾಗಿಲ್ಲ ಅಣ್ಣ, ಈ ವಿಷಯ ಗೊತ್ತಾದರೆ ನಿನ್ನೂ ಕೆಲಸದಿಂದ ತೆಗೆದು ಹೊರಗಾಕ್ತಾರೆ, ಆಮೇಲೆ ನನ್ನಿಂದ ನಿಮಗೆ ಕೆಲಸ ಹೋಗೋದು ಇಷ್ಟ ಇಲ್ಲ ಎಂದು ಹೋಗ್ತಾಳೆ. ಭುವನ್ ನಿಂತಿದ್ದ ಬಾಲ್ಕನಿಗೆ ಮಳೆ ಹನಿ ಬಿದ್ದಾಗಲೇ ಅವನು ಹೊಸ್ತೋಕ್ ಬಂದಿದ್ದು. ಮಳೆ ಬಂದರೂ ನೆನೆಯುತ್ತಾ ಹಾಗೆ ನಿಂತು, ತುಂಬ ದೊಡ್ಡ ನೋವು ಮಾಡಿದ್ದೀನಿ ನಿನಗೆ, ಬಟ್ ನೀನು ನಾವು ಎಷ್ಟೇ ನೋವು ಮಾಡಿದ್ರೂ ನಮ್ಮನ್ನು ಉಳಿಸೋಕೆ ಬಂದೆ ಎಂದು ನೆನೆಯುತ್ತಿದ್ದವನ ಕಣ್ಣೀರು ಮಳೆ ನೀರಲ್ಲಿ ತೋಯುತ್ತಿದೆ. ಈತ ಪುರೋಹಿತ್ ಫ್ಯಾಮಿಲಿ. ಅಶೋಕ್ ಅವರು, ಆ ಹುಡುಗಿ ಅಷ್ಟು ಕೆಪಬಲ್ ಇದ್ದಾಳ? ಧರ್ಮೇಂದ್ರ ಅವಳಿಗೆ ಅಷ್ಟು ಆಸ್ತಿ ಬರೆಯೋಕೆ ಏನು ಕಾರಣ? ತನ್ನ ಮಗನನ್ನು ಬಿಟ್ಟು ಇಲ್ಲಿ ಬೇರೇನೋ ಇದೆ ಎಂದು ಯೋಚಿಸ್ತಿದ್ರು. ಇತ್ತ ತ್ರಿಶೂಲ್ ತನ್ನ ರೂಮ್ನಲ್ಲಿ ಗ್ಲಾಸ್ ಮೇಲೆ ಬೀಳುತ್ತಿದ್ದ ಮಳೆ ಹನಿ ನೋಡುತ್ತಾ, ಆ ಹುಡುಗಿ ಅಷ್ಟೊಂದು ಆಸ್ತಿಗೆ ವಾರಸುದಾರಳು ಅಂದರೆ ಇಲ್ಲಿ ಯಾಕೆ ಹಾಗೆ ಕೆಲ್ಸಕ್ಕೆ ಸೇರಿದ್ಲು? ಅಕಸ್ಮಾತ್ ಆ ಹುಡುಗಿ ಭುವನ್ ಹೆಂಡತಿ ಅಲ್ವಲ್ಲ ಎಂದು ಯೋಚಿಸ್ತಿದ್ದ. ಎಲ್ಲರ ಮನದಲ್ಲೂ ಒಂದೊಂದು ರೀತಿಯಲ್ಲಿ ಓಡುತ್ತಿದೆ. ಬಟ್ ಎಲ್ಲರಿಗೂ ಉತ್ತರಿಸಬೇಕಾದ ಭವಿಷ್ಯ ತನ್ನ ಮಾವನ ನೆನೆದು ಮಲಗಿದ್ದಾಳೆ. ಈಗ ಮುಂದೆ ಹೇಗೆ ಜೀವನ ನಡೆಸಬೇಕು, ಹಾಗೆ ಯಾರ ಜೊತೆ ನಡೆಸಬೇಕು ಎನ್ನುವುದು ಭವಿಷ್ಯಳ ನಿರ್ಧಾರದ ಮೇಲಿದೆ. ಇನ್ನೊಂದು ಕಡೆ ಇನ್ನೊಬ್ಬ ನಾಯಕನ ಹೆಂಡತಿ ಕೊಡೋಣ, ನೋಡೋಣ ನಮ್ಮ ಭವಿಷ್ಯ ಎನ್ನುವ ಹುಡುಗಿ ಭವಿಷ್ಯ ಯಾರ ಮೇಲೆ ನಿಂತಿದೆ ಎನ್ನುವುದನ್ನು. ಮಾರನೇ ದಿನ ಪುರೋಹಿತ್ ಫ್ಯಾಮಿಲಿಗೆ ಅಶೋಕ್ ಅವರ ಎರಡನೇ ಕುಲಪುತ್ರ ತರುಣ್ ಆಗಮನವಾಗುತ್ತೆ. ಹುಟ್ಟು ತರಲೆ ತರುಣ್, ಅವನಿಗೆ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ, ಮೋಜು ಮಸ್ತಿ ಮಾಡೋದೇ ಅವನ ಗುರಿ. ಒಂದು ದಿನಾನೂ ಆಫೀಸ್ ಮುಖ ನೋಡಿದ ತರುಣ್ ಈಗ ಬಂದಿದ್ದಾನೆ. ಮಾಮ್ ಎಲ್ಲಿದ್ದೀರಾ, ನಾನು ಬಂದೆ ಎಂದು ಕಿರುಚುತ್ತಾ ಬ್ಯಾಗ್ ಹಿಡಿದು ಗುರು ಕ್ಯಾಚ್ ಎಂದು ಎಸೆದು, ಜಯ ಅಕ್ಕ ನಿನ್ನ ಕೈ ಅಡಿಗೆ ತಿಂದೆ ಬಾಯಿ ತುಂಬ ಕೆಟ್ಟೋಗಿದೆ ನೋಡು, ಸಂಜೆ ನನ್ನ ಸ್ಪೆಷಲ್ ಪನ್ನೀರ್ ಕುರ್ಮಾ ರೆಡಿ ಮಾಡು ಎಂದು ಮೆಟ್ಟಿಲು ಹತ್ತುವ ಹುಡುಗ ಎರಡು ಮೆಟ್ಟಿಲು ದಾಟಿ ದಾಟಿ ಹತ್ತುತ್ತಿದ್ದ ಚೇಳ್ತರ. ತನ್ನ ರೂಮ್ ನಡೆದವನು ಬಟ್ಟೆ ಎಲ್ಲ ಬಿಸಾಕಿ ಬೆಡ್ ಮೇಲೆ ಎಸೆದು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾದ. ಅಷ್ಟೊತ್ತಿಗೆ ಮಾನಸ್ ಅವರು ತರುಣ್ ಎಂದು ಬಂದರು. ತರುಣ್ ಅವರಮ್ಮನ ಭುಜ ಹಿಡಿದು, ಮಮ್ಮ ಹೇಗಿದ್ದೀರಾ ಎಂದವನು, ಎಲ್ಲಿ ನಮ್ಮ ಮಿಲ್ಟ್ರಿ ಮ್ಯಾನ್ ಹೇಗಿದ್ದಾರವರು, ಹಾಗೆ ನಮ್ಮ ಕೋಪಿಷ್ಟ ಎಲ್ಲಿ ಎಂದ. ಮಾನಸ, ಅಲ್ವೋ ಎಷ್ಟು ದಿನ ಆಗಿದೆ ಬಂದು, ಇವಾಗ ನೆನಪಾಯ್ತಾ ಮನೆ, ಈಗ ಬರೋದಾ ಎಂದರು. ತರುಣ್, ಮಾಮ್ ದಿನ ಅಲ್ಲ ಮಾಮ್, ತಿಂಗಳು ಅನ್ನು ಎಂದು ನಗುತ್ತಾ, ನಾನು ಇವತ್ತು ಫ್ರೆಂಡ್ಸ್ ಜೊತೆ ಹೋಗ್ತಿದ್ದೀನಿ ಎಂದ. ಅಷ್ಟೊತ್ತಿಗೆ ಅಶೋಕ್ ಅವರಿಂದ ಮಾನಸ ಅವ್ರಿಗೆ ಕಾಲ್ ಬಂತು, ಒಂದು ಫೈಲ್ ಮಾಡ್ತಿದ್ದೇವೆ ಎಂದು. ಅಷ್ಟೊತ್ತಿಗೆ ತರುಣ್ ಮಾತಾಡುತ್ತಿದ್ದದನ್ನು ಕೇಳಿ ಅವನ ಕೈಲಿ ಫೈಲ್ ಕೊಟ್ಟು ಕಳಿಸು ಧರ್ಮೇಂದ್ರವನ ಕಂಪನಿಗೆ ಎಂದು ಫೋನ್ ಇಟ್ರು.
ಆ ಮಾತು ಕೇಳಿದ ತರುಣ್, ಮೋಮ್ ಏನಿದು, ಬಂದ ತಕ್ಷಣ ಕೆಲಸ ಹೇಳ್ತಿದ್ದಾರೆ ನಿಮ್ಮ ಮಿಲ್ಟ್ರಿ ಮ್ಯಾನ್ ಎಂದ ಮುಖ ಚಿಕ್ಕದ್ ಮಾಡಿ. ಮಾನಸ, ಟೈಮ್ ಇಲ್ಲ, ಬೇಗ ಹೋಗಿ ಕೊಟ್ಟು ನೀನೆಲ್ಲಾದರೂ ಹೋಗು ಎಂದು ಅಶೋಕ್ ರೂಮ್ನಲ್ಲಿದ್ದ ಫೈಲ್ ಕೊಟ್ಟು ಕಳಿಸ್ತಾರೆ. ತರುಣ್ ಬೇಸರದಲ್ಲೇ ಧರ್ಮೇಂದ್ರ ಅವರ ಆಫೀಸ್ಗೆ ಹೋಗ್ತಾನೆ. ಅಲ್ಲಿ ಇನ್ನೂ ಮೀಟಿಂಗ್ ಶುರುವಾಗಿರದ ಕಾರಣ ಎಲ್ಲರೂ ಮೀಟಿಂಗ್ ಹಾಲ್ನಲ್ಲೇ ಕೂತಿದ್ರು. ಈತ ಆಫೀಸ್ಗೆ ಹೋದಂಥ ಭವಿಷ್ಯ ತನ್ನ ಮಾವನ ಚೇಂಬರ್ಗೆ ಹೋಗಿ ಏನೆಲ್ಲ ಮಾತಾಡಬೇಕು ಎನ್ನುವುದನ್ನು ಮೊದಲೇ ಪ್ರಿಪೇರ್ ಆಗಿ ಕೂತು ಧರ್ಮೇಂದ್ರ ಅವರ ಫೋಟೋ ಮುಂದೆ, ಮಾವಯ್ಯ, ಅವತ್ತು ನೀವು ಕಲಿಸಿಕೊಟ್ಟ ವಿದ್ಯೆಯನ್ನು ಇಂದು ಸದುಪಯೋಗ ಮಾಡುವ ದಿನ ಬಂದಿದೆ, ಎಲ್ಲ ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡಿ ಮಾವಯ್ಯ ಎಂದು ಕೈ ಮುಗಿದು ಎದ್ದು ಮೀಟಿಂಗ್ ಹಾಲ್ಗೆ ಹೊರಡುವಾಗ ಎದುರಿಗೆ ಒಬ್ಬ ಬಂದು ಡಿಕ್ಕಿ ಹೊಡೆದ. ಭವಿಷ್ಯ ಕೈಯಲ್ಲಿದ್ದ ಪೇಪರ್ಸ್, ಫೈಲ್ಸ್ ಎಲ್ಲ ಕೆಳಗೆ ಬಿದ್ದವು. ಭುವನ್, ಹೇಯ್ ಕಣ್ ಕಾಣಲ್ವಾ ಎಂದ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ಪಿ ಎ ಪೂರ್ಣಿಮಾ ಅವರು ಬಂದು ಅದನ್ನೆಲ್ಲ ತೆಗೆದುಕೊಟ್ರು. ತರುಣ್ ಮಾತ್ರ ಭವಿಷ್ಯನ ನೋಡುತ್ತಾ ಅವನ ಜೀವನದಲ್ಲೇ ಮೊದಲ ಬಾರಿಗೆ ಸಾರಿ ಕೇಳಿದ್ದ ಹುಡುಗ. ಭವಿಷ್ಯ it's okay ಎಂದು ಮೀಟಿಂಗ್ ರೂಮ್ಗೆ ಎಂಟರ್ ಆಗುವ ಹುಡುಗಿ ನೋಡಿ ತಾನು ಪಿ ಎ ಹತ್ರ ಅಶೋಕ್ ಅವರ ಹೆಸರು ಹೇಳಿ ಒಳಗೋಗಿದ್ದ. ಪೂರ್ಣಿಮಾ ಕೂಡ ಅಶೋಕ್ ಸರ್ ಮಗ ಎಂದಿದ್ದಕ್ಕೆ ಒಪ್ಪಿ ಮೀಟಿಂಗ್ ಹಾಲ್ಗೆ ಬಿಟ್ಟಿದ್ಲು. ಎಲ್ಲರೂ ಒಳಗೆ ಬಂದರು. ಐದು ನಿಮಿಷ ತಡವಾಗಿ ಬರುವ ತ್ರಿಶೂಲ್ ಎಕ್ಸ್ಕ್ಯೂಸ್ ಮೀ ಎಂದು ಒಳಗೆ ಬಂದ. ಲೇಟಾಗಿ ಬಂದಿದ್ದಕ್ಕೆ ಒಂದು ಸಾರಿ ಕೂಡ ಕೇಳದ ಮ್ಯಾನರ್ಸ್ ಇಲ್ಲದಂತೆ ಚೇರ್ ಮೇಲೆ ಕೂತ. ಭವಿಷ್ಯ ಅಶೋಕ್ ಪುರೋಹಿತ್ ಕಡೆ ನೋಡಿ ಕಣ್ಣಲ್ಲೇ ನಮಸ್ಕಾರ ತಿಳಿಸಿ ಬಂದವರಿಗೆಲ್ಲ ವಿಶ್ ಮಾಡಿ ತನ್ನ ಮಾವ ಧರ್ಮೇಂದ್ರ ಅವರನ್ನು ನೆನೆದು ಮೀಟಿಂಗ್ ಉದ್ದೇಶ ಹೇಳೋಕೆ ಶುರು ಮಾಡಿದ್ಲು. ಅವಳ ಮಾತು ಕೇಳುತ್ತಾ ಮೂರು ಜನ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ರು. ಭವಿಷ್ಯ ಸ್ಟಾರ್ಟಿಂಗ್ ಕನ್ನಡದಲ್ಲಿ ಮಾತಾಡಿದ ಹುಡುಗಿ ಆಮೇಲೆ ಮಾತಾಡಿದೆಲ್ಲ ಇಂಗ್ಲೀಷ್ನಲ್ಲೇ. ಇದುವರೆಗೂ ಹೇಗೆ ಮೆಟೀರಿಯಲ್ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ರಿ, ಹಾಗೆ ಇನ್ನು ಮುಂದೆ ಕೂಡ ಕಂಟಿನ್ಯೂ ಮಾಡಿ. ಇದುವರೆಗೂ ನಮ್ಮ ನಿಮ್ಮ ಮಧ್ಯೆ ಇದ್ದಂಥ ಡೀಲಿಂಗ್ಸ್ನಲ್ಲಿ ಸ್ವಲ್ಪ ಚೇಂಜಸ್ ಇದೆ. Because ಇತ್ತೀಚೆಗೆ ಒಂದು ವರ್ಷದಿಂದ ಕ್ವಾಲಿಟಿ ಟೆಸ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮ ಅಮೌಂಟ್ ಸೇರ್ತಿತ್ತು. ಬಟ್ ಇನ್ನು ಮುಂದೆ ಹಾಗಾಗಲ್ಲ. ಎಲ್ಲ ಕ್ವಾಲಿಟಿ ಟೆಸ್ಟ್ ಮಾಡಿದ ಮೇಲೇ ನಿಮ್ಮ ಅಮೌಂಟ್ ನಿಮಗೆ ಸೆಟಲ್ಮೆಂಟ್ ಹಾಕೋದು. ಅಕಸ್ಮಾತ್ ನಿಮ್ಮ ಪ್ರಾಡಕ್ಟ್ ನಮಗೆ ಇಷ್ಟ ಆಗಿಲ್ಲ ಅಂದರೆ ನಾವು ರಿಟರ್ನ್ ಮಾಡ್ತೀವಿ. ಆಗಾದ ಮೇಲೆ ಅದಕ್ಕೆಲ್ಲ ಸರ್ವಿಸ್ ಚಾರ್ಜ್ ಅಂತ ಕೊಡಲ್ಲ ಎಂದು ಹೀಗೆ ಕೆಲವು ಕ್ವಾಲಿಟಿ ಬಗ್ಗೆ ಮಾತಾಡಿದ್ಲು. ಅಶೋಕ್ ಅವರು ಮನದಲ್ಲೇ ಬಿಸ್ನೆಸ್ ಬಗ್ಗೆ ತುಂಬ ಚೆನ್ನಾಗಿ ತಿಳಿದಿದ್ದಾಳೆ ಹುಡುಗಿ ಎಂದುಕೊಂಡರೆ, ತ್ರಿಶೂಲ್ ಮೊದಲ ಬಾರಿಗೆ ಅವಳ ಬಿಸ್ನೆಸ್ ನ್ಯಾಕ್ ಬಗ್ಗೆ ನೋಡಿ ಆಶ್ಚರ್ಯಪಟ್ಟರೆ, ತರುಣ್ಗೆ ಬಿಸ್ನೆಸ್ ಬಗ್ಗೆ ತಲೆ ಬುಡ ಗೊತ್ತಾಗದಿದ್ದರೂ ಅವಳ ಮಾತಿನ ದಾಟಿಗೆ ಕಳೆದೋಗಿದ್ದ. ಇನ್ನು ಮಿಸ್ಟರ್ ಭುವನ್ ಭವಿಷ್ಯ ಥಿಂಕಿಂಗ್ನಲ್ಲಿ ಅವರ ಅಪ್ಪನನ್ನು ಕಂಡು ಮತ್ತೊಮ್ಮೆ ಭವಿಷ್ಯನ ಮೆಚ್ಕೊಂಡಿದ್ದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.